ಸ್ನೇಹಿತರೆ ನಮಸ್ಕಾರ. ಕಾಂತಾರ ಚಾಪ್ಟರ್ ಒನ್ ಟ್ರೈಲರು ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗಿತ್ತು ಮಧ್ಯಾಹ್ನ. ಸೊ ಅದ್ರ ರಿವ್ಯೂ ಅಂದರೆ ಅದು ನನ್ನ ಅನಿಸಿಕೆನ ಈ ಸಿ ಈ ಟ್ರೈಲರ್ ಕುರಿತು ಹೇಳ್ತಾ ಇದ್ದೇನೆ. ಸರ್, ಏನು ಮೂರು ದಿನ ಆದಮೇಲೆ ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಇದಕ್ಕೊಂದು ಬಲವಾದ ಕಾರಣ ಇದೆ. ಯಾಕಂದರೆ ನಾನು ಪ್ರತಿದಿನ ಬಿಡುವಾದಾಗೆಲ್ಲ ಸೊ ಕಾಂತಾರ ಚಾಪ್ಟರ್ ಒನ್ ಟ್ರೈಲರ್ನ ನೋಡ್ತಾ ಇದ್ದೆ. ಸೊ ಏನು ಹೇಳ್ತಿದ್ದಾರೆ ಇದ್ರ ಮುಖಾಂತರ, ಯಾಕಂದರೆ ಕಾಂತಾರ ಸಿನಿಮಾ ಬಂದಾಗ ನಮಗೆ ನಿರೀಕ್ಷೆಗಳಿರಲಿಲ್ಲ, ಏನೋ ಕಾಂತಾರ ಅಂತ ಒಂದು ಸಿನಿಮಾ ಬರುತ್ತೆ ಅಂತ ಹೋದ್ವಿ. ಅದ್ಭುತವಾದ ಒಂದು ದೃಶ್ಯಕಾವ್ಯವನ್ನು ರಿಷಬ್ ಅವರು ನಮಗೆ ಕೊಟ್ಟಿದ್ದರು. ಸೊ ನಾನಂತೂ ಭಾಳ ಕಮ್ಮಿ ಎರಡು ಸತಿ ಸಿನಿಮಾ ನೋಡೋದು, ಆ ಸಿನಿಮಾನ ಎರಡು ಸತಿ ತುಮಕೂರು ಐನಾಕ್ಸಲ್ಲೇ ನೋಡಿದ್ದೆ. ಸೊ ಆದ್ದರಿಂದ ಈಗ ಕಾಂತಾರ ಚಾಪ್ಟರ್ ಒನ್ ಏನಿದು ಪ್ರೀಕ್ವೆಲ್ ಅಂತ ಬರ್ತಾಯಿದೆ. ಸೊ ಇದು ಮೇಲೆ ಭಾಳ ನಮಗೆ ಅಪಾರವಾದ ನಿರೀಕ್ಷೆಗಳಿದೆ. ಸೊ ನಮಗೆ ಏನೋ ಒಂದು ಆ ಊಹೆಗಳಿದೆ, ಏನು ಬರ್ಬೋದು ಸಿನಿಮಾದಲ್ಲಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಏನು ಒಂದು ಆ ಅಪ್ಪ ಮಾಯಾದ ಜಾಗದಿಂದ ಒಂದು ದಂತಕತೆ ಶುರುವಾಗುತ್ತೆ. ಅದನ್ನು ನಟ ನಿರ್ದೇಶಕ ರಿಷಬ್ ಶೆಟ್ಟಿಯವರು ಹೊಂಬಾಳೆ ಫಿಲಮ್ಸ್ ನಿರ್ಮಾಣದಲ್ಲಿ ನಮಗೆ ಹೇಳ್ತಾ ಇದ್ದಾರೆ. ಸೊ ಅಧರ್ಮ ಬಂದಾಗ ಧರ್ಮವನ್ನು ನೆಲೆಸಿ ನೆಲೆಸಲಿಕ್ಕೆ ಶಿವನ ಗಣಗಳು, ಶಿವ ಗಣಗಳನ್ನ ಕಳಿಸ್ಕೊಡ್ತಾನೆ ಅನ್ನುವ ಒಂದು ಆ ಮಾತನ್ನಿಟ್ಕೊಂಡು ಈ ಕಥೆಯನ್ನು ಬೆಳೆಯುವ ಪ್ರಯತ್ನ ಇದೆ. ಈ ಒಂದು ಆ ಟ್ರೈಲರಲ್ಲಿ ಕಾಂತಾರ ಅನ್ನುವ ಒಂದು ಜಾಗ, ಬ್ರಹ್ಮ ರಾಕ್ಷಸ, ಅಲ್ಲಿನ ಜನರ ಒಂದು ದಿನಚರಿ, ಮತ್ತು ಇದನ್ನು ಎಲ್ಲ ಬರೀ ಕತೆ ಅನ್ನುವ ಒಂದು ಖಳನಾಯಕ, ಈ ರೀತಿ ಒಂದು, ಆಮೇಲೆ ಬಾಂಗ್ರ ಅನ್ನುವ ಒಂದು ಮತ್ತೊಂದು ಜಾಗ. ಸೊ ಇಲ್ಲಿ ಪ್ರೀತಿ, ದ್ವೇಷ, ಸೊ ಈ ಒಂದು ರಿವೆಂಜ್ ತಗೊಳ್ಳೋ ಒಂದು ಕತೆ ಕೂಡ ಈ ಕಾಂತಾರ ಚಾಪ್ಟರ್ ಒನ್ನಲ್ಲಿ ಬಹಳ ಚೆನ್ನಾಗಿ ಕಟ್ಟಿಕೊಡುವ ಎಲ್ಲ ಪ್ರಯತ್ನಗಳು ಖಂಡಿತ ಆಗೋಗಿದೆ. ಸೊ ನಾವು ಅಕ್ಟೋಬರ್ ಸೆಕೆಂಡ್ವರೆಗೂ ಅಷ್ಟೇ ಕಾಯಬೇಕು. ಇಲ್ಲೊಂದು ಪಾತ್ರ ಏನಿದೆ, ಬರ್ಮೆ ಅನ್ನುವ ಪಾತ್ರ, ಮತ್ತು ಇದರಲ್ಲಿ ಕೂಡ ಗುಳಿಗ ಅನ್ನೋದು, ಮತ್ತು ಕಾಂತಾರದಲ್ಲಿ ಏನೋ ಆ ಸ್ಕ್ರೀಮಿಂಗು ಓ ಅನ್ನೋದಿತ್ತು. ಸೊ ಅದು ಕೂಡ ಇಲ್ಲಿ ಮತ್ತೆ ರಿಪೀಟ್ ಆಗುವ ಚಾನ್ಸಸ್ ಭಾಳಷ್ಟು ಇದೆ. ಆಮೇಲೆ ಬಹುಮುಖ್ಯವಾಗಿ ಇನ್ನೇನು ಎಂಡಿಂಗ್ ಬಂದ್ವಿ ಟ್ರೈಲರ್ ಅಂದಾಗ ಈಶ್ವರ ದೇವರು ನೆಲೆಸಿದ್ದ ಕಥೆಯನ್ನು ಕೂಡ ಈ ಸಿನಿಮಾದಲ್ಲಿ ಆ ಜಾಗದಲ್ಲಿ ಇತ್ತು ಅನ್ನೋ ಪ್ರತೀತಿಯನ್ನು ಹೇಳುವ ಒಂದು ಪ್ರಯತ್ನ ಆಗಿದೆ ಅಂತ ಕಂಡು ಬರ್ತಾ ಇದೆ. ಟೋಟಲಿ ನಾನು ಇದನ್ನೇ ಎರಡು ಮೂರು ದಿನ ನೋಡಿದ್ದು. ಫಸ್ಟ್ ಅನಿಸುತ್ತೆ ಏನು ಇಷ್ಟೊಂದು ಹೇಳ್ಬಿಟ್ಟಿದ್ದಾರಲ್ಲ ಈ ಒಂದು ಟ್ರೈಲರಲ್ಲಿ ಅಂತ. ಬಟ್ ತುಂಬ ದೊಡ್ಡ ಕ್ಯಾನ್ವಾಸ್ ಇದೆ. ನಾವು ಅಕ್ಟೋಬರ್ ಸೆಕೆಂಡ್ ತನಕ ಕಾಯಲೇಬೇಕಾಗುತ್ತೆ ಇದನ್ನು ನೋಡಬೇಕು ಅಂತಂದರೆ. ನಿಜವಾಗ್ಲೂ ಕನ್ನಡಿಗರ ಹೆಮ್ಮೆ ಕಾಂತಾರ ಮತ್ತು ಕಾಂತಾರ ಚಾಪ್ಟರ್ ಒನ್ ಇವಾಗ. ಸೊ ನಿರ್ದೇಶಕ ನಟ ರಿಷಬ್ ಶೆಟ್ಟಿ ಅವರಿಗೆ, ಹೊಂಬಾಳೆ ಫಿಲಮ್ಸ್ ಅವ್ರಿಗೆ, ಇಡೀ ದೇಶ ಜಗತ್ತು ಮತ್ತು ಕನ್ನಡ ಚಲನಚಿತ್ರ ರಂಗದತ್ತ ಆಗಾಗ ತಿರುಗಿ ನೋಡೋಂಗೆ ಮಾಡ್ತಾ ಇರುವವರೆಲ್ಲ ಸೌಹೃದಯರಿಗೆ ಒಂದು thanks ಹೇಳ್ತಾ, ಅಕ್ಟೋಬರ್ ಸೆಕೆಂಡು ಸಿನಿಮಾ ಥಿಯೇಟ್ರಲ್ಲಿ ನೋಡೋಣ ಅಂತ ಹೇಳ್ತಾ ನಾನು ವೀಡಿಯೋ ಮುಗಿಸ್ತೀನಿ. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಅಂದ್ಬಿಟ್ಟು ಈ ಟ್ರೈಲರ್ ಬಗ್ಗೆ, ಕಾಂತಾರ ಚಾಪ್ಟರ್ ಒನ್ ಟ್ರೈಲರ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ನಾನು ನಿಮ್ಮ Gubbachchi Sathish, ಮತ್ತೆ ಸಿಗ್ತೀನಿ. ಬಾಯ್.